ಇವಾಗ ಹವ್ಯಾಸಿ ರಂಗಭೂಮಿನೇ ತುಂಬ ದೊಡ್ಡ ಪ್ರಚಲಿತ ಇರೋದು ಅನ್ಸುತ್ತೆ ಸರ್ ಈಗ.
ಹೌದು, ಸುದ್ದಿಲಿರೋದು ಅದು ಅನ್ಯಾಯದ ಮಾತು ಕೂಡ.
ಹಾಂ. ಹ್ಞೂ
ಅನ್ಯಾಯದ ಮಾತು ಅಂತಂದರೆ ಯಾವ ಪತ್ರಿಕೆ ಯಾವ ವಿಮರ್ಶಕನು ಕೂಡ ಯಾವುದೇ ಒಂದು ಹೊಸ ವೃತ್ತಿ ನಾಟಕದ ಬಗ್ಗೆ ಎಲ್ಲೂ ರಿವ್ಯೂ ಮಾಡಿಲ್ಲ.
ಹ್ಞೂ
ಹಿಂದೆ ಆದ ಯಾವುದ್ರ ಬಗ್ಗೆನೂ ಡಾಕ್ಯುಮೆಂಟೇಷನು ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವು ಪತ್ರಿಕೆಗಳಲ್ಲಿ ಕೆಲವರು ಬರೆದಿರೋದು ಹಿಂದೆ, ಹಾಂ ಸೀತಾರಾಯ, ಗುಡಿಗೆ ನಾಗರಾಜ್ ಇವರೆಲ್ಲ ಏನೋ ಮಾಡಿದ್ರು. ಆ ಥರ ಬಿಟ್ಟರೆ ಮಿಗ್ದವ್ರು ಮಾಡಿದ್ದಿಲ್ಲ.
ಸರ್, ನಿಮ್ಮ ಒಡನಾಟ ಹೆಂಗಿರುತ್ತೆ ಅಂದರೆ ರಾಜಕಾರಣಿಗಳ ಜೊತೆ ಅಥವಾ ಬ್ಯೂರೋಕ್ರ್ಯಾಟ್ಸ್ಗಳ ಜೊತೆ, ವೃತ್ತಿ ರಂಗಭೂಮಿ ಜೊತೆ, ಹವ್ಯಾಸಿ ರಂಗಭೂಮಿ ಜೊತೆ, ಗ್ರಾಮೀಣ ರಂಗಭೂಮಿ ಜೊತೆ, ಜನಪದಗರ ಜೊತೆ, ಸಾಮಾನ್ಯ ಜನರ ಜೊತೆ, ಯಂಗ್ಸ್ಟರ್ಸ್ ಜೊತೆ ನೀವು ಅವರಲ್ಲಿ ಅವರಾಗಿ ಹೋಗ್ಬಿಟ್ಟಿದ್ದೀರಾ ಸರ್. ಹಾಗಾಗಿ ಕಪ್ಪಣ್ಣ ಎಲ್ಲರಿಗೂ ಇಷ್ಟ ಅಂತ.
ಅಲ್ಲ, ಬಟ್ ಒಂದು ಏನು ಅಂತಂದರೆ ನಾನು ಆಗಲೇ ಹೇಳಿದೆ, ಒಂದು ಥಿಯೇಟರ್ ಆಗಿರೋದ್ರಿಂದ ಥಿಯೇಟರ್ ಯಾವ್ಯಾವುದನ್ನು ಒಳಗೊಂಡಿರುತ್ತೆ, ನೀವು ಯಾವ್ಯಾವ್ದು ಹೇಳ್ತಾ ಇರುತ್ತೋ ಎಲ್ಲರನ್ನೂ ಒಳಗೊಂಡಿರುತ್ತೆ, ಮೈನಸ್ ರಾಜಕಾರಣಿಗಳು.
ಹಾಂ ಹಾಂ, ಇಷ್ಟು ಕರೆಕ್ಟ್. ಬಟ್ ಅವ್ರಿಗೂ ಇಷ್ಟ ನೀವು.
ಅಲ್ಲ, ಅಲ್ಲಿ ನೀವು ಸ್ವಲ್ಪ ಗಮನಿಸಿದ್ರೆ ಯಾರ್ಯಾರಿಗೆ ಕಲ್ಚರು ಲಿಟ್ರೇಚರ್ ಆಸಕ್ತಿ ಇದೆಯೋ ಅಂಥವ್ರ ಜೊತೆ ನನ್ನ ಸಂಪರ್ಕ ಜಾಸ್ತಿ.
ಹಾಂ, ಬ್ಯಾಕ್ಗ್ರೌಂಡ್ ಆಸಕ್ತಿ ಇದೆಯಾ? ಕರೆಕ್ಟ್.
MP Prakash ನಾನು ಒಳ್ಳೆ ಹಳೇ ಸ್ನೇಹಿತರ ಥರ ಇದ್ವಿ, ಜೀವರಾಜ ನಾವು ಒಟ್ಟಿಗೆ ಅದು ಹೇಳೋದಲ್ಲ, ಪಾರ್ಟಿ ಗೀಟಿ ಮಾಡ್ಕೊಂಡಿದ್ವಿ. ಆ ಥರ ಯಾರಿಗೆ ಕಲ್ಚರ್ ಆಸಕ್ತಿ ಇತ್ತೋ ಅವ್ರ ಜೊತೆ ನಾನು ಖಂಡಿತ
ಮುಂದಿನ ಪೀಳಿಗೆಯವರು, ನಮ್ಮ ಮಕ್ಕಳು ಅಥವಾ ಮುಂದೆ ಬರ್ತಿರುವಂಥ ಜನ್ರೇಷನ್ಗೆ ಈ ರಂಗಭೂಮಿ ಮತ್ತು ರಂಗ ಚಟುವಟಿಕೆಗಳು ಅಥವಾ ಈ ನಾಟಕ ಆಗಲಿ, ಈಗ ನನ್ನ ಮನೇಲಿ ನನ್ನ ಮಗಳು ಕೇಳಿದ್ರೂ ಐಡಿಯಾ ಇರಲ್ಲ ಅವಳಿಗೆ, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಈ ಮುಂದಿನ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ಅವ್ರು ಗ್ರಹಿಸಿಲ್ಲ ಅನ್ಕೋಬೇಕು ಅಥವಾ ದೊಡ್ಡವ್ರು ನಾವು ಕರೆಕ್ಟಾಗಿ ತಿಳಿಸ್ತಿಲ್ಲ ಅಂತ ನಮ್ಮ ಫೇಲ್ಯೂರ್ ಕಾಣಿಸ್ತಿದೆಯೋ?
ಈ ಆನ್ಸರ್ಗೆ ನನಗೆ ನನ್ನ ಮಟ್ಟಿಗೆ ಉತ್ತರ ಸುಲಭವಾಗಿದೆ.
ಹ್ಞೂ
ಒಂದೇ ಒಂದು ಮಿಸ್ಸಿಂಗ್ ಲಿಂಕ್ ಇದೆ ನನಗೆ. ಮಿಸ್ಸಿಂಗ್ ಲಿಂಕ್ ಅಂದರೆ ಟೆಕ್ನಾಲಜಿ ಎಲ್ಲಿ ನಮ್ಮನ್ನು ಕೊಂಡೋಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟ ಇಲ್ಲ. ಅದು ಯಾರಿಗೂ ಸ್ಪಷ್ಟ ಇಲ್ಲ, ನನಗಂತೂ ಇಲ್ಲವೇ ಇಲ್ಲ. AI ಬಂದಿದೆ. ನೆಕ್ಸ್ಟ್ ಇವಾಗ ಏನು ಅಂತಂದರೆ ಸಿನಿಮಾ ಮಾಡಬೇಕಲ್ಲ, ಅದೇನೋ ಹೇಳಿಬಿಟ್ಟು ಈ ಥರ ಒಂದು ಮಾಡಪ್ಪ ಅಂದ್ರೆ ಅವ್ರು ಮಾಡ್ತೀವಿ ಅಂತಂದರೆ ಏನಾಗ್ಬೋದು cinema? AI can create, artificial intelligence can create anything.
ಹೌದು, can create anything, agree.
ಮತ್ತು ಸಿನಿಮಾ ಮಾಡೋಕ್ಕೆ ಯಾಕೆ ಒದ್ದಾಡ್ಬೇಕು ನೀವು? ಸ್ಟೋರಿ ಕೊಟ್ಬಿಟ್ಟು ಹೇಳ್ತಾರೆ. ಈ ಥರ ಪಾಸಿಬಿಲಿಟಿ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ. ಅಲ್ಲ, ಈ ಥರ ಇದೇನಾಗುತ್ತೆ ಅಂತ ನಿಮ್ಗೆ ಕೇಳಿದ ಪ್ರಶ್ನೆಗೆ ಯಾಕೆ ಕೇಳಿದೆ, ಈ ಟೆಕ್ನಾಲಜಿ ಏನು ಮಾಡುತ್ತೆ ಮುಂದಕ್ಕೆ ಅಂತ ಗೊತ್ತಿಲ್ಲ. ಬಟ್ ನನಗೆ ಗೊತ್ತು, ನಾನು I am very clear, ಮಕ್ಕಳು ಹೆಚ್ಚಿನ ಬುದ್ಧಿವಂತರು ಇವಾಗ. ನನ್ನ ತಂದೆಗಿಂತ ನಾನು ಸ್ವಲ್ಪ ಬುದ್ಧಿವಂತ, ನನಗಿಂತ ನನ್ನ ಮಕ್ಕಳು ಇನ್ನೂ ಬುದ್ಧಿವಂತರು.
ಹ್ಞೂ
ಅವರ ಮಕ್ಕಳು ಅವರು ಖಂಡಿತ ಜಾಸ್ತಿ ಆಗ್ತಾರೆ. ಬಟ್ ಎಷ್ಟು ಮಟ್ಟಿಗೆ ಅವರು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗ್ತಾರೆ, ಎಷ್ಟು ಮಟ್ಟಿಗೆ ಅವರು ತಮ್ಮ ಪ್ರತಿಭೆ, ತಮ್ಮ ಟ್ಯಾಲೆಂಟ್, ತಮ್ಮ ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಸರ್, ಇವತ್ತು ಅದು ಇದು 128 ಕಾಮೆಂಟ್ ಮಾಡ್ತಾರೆ. ಎಷ್ಟು ಜನ ಕ್ಲಾಸಿಕಲ್ ಮ್ಯೂಸಿಕ್, ಕ್ಲಾಸಿಕಲ್ ಡ್ಯಾನ್ಸ್ ಕಲಿತಾ ಇದ್ದಾರೆ ಅಂತಂದರೆ ಖುಷಿ ಆಗುತ್ತೆ ಸರ್.
ಅಗ್ರಿ.
ನಾವು ಅಂದ್ಕೊಳ್ತೀವಿ ಏನು ಅಂತಂದರೆ ಎಲ್ಲ ಹೊರಟೋಯ್ತು, ಎಲ್ಲೂ ಹೊರಟೋಗಿಲ್ಲ ಸರ್. ಅದನ್ನು ಇವಾಗಲೂ ಕಟ್ಕೊಂಡಿರೋ ನಂಬರು ಬೇಕಾಷ್ಟು ಜನ ಇದ್ದಾರೆ. ಹೊಸ ಹೊಸ ಸಿಂಗಿಂಗ್ ಟ್ಯಾಲೆಂಟ್ ಎಷ್ಟು ಬರ್ತಾ ಇದೆ ಹೇಳಿ.
ಕಪ್ಪಣ್ಣ ಅಂಗಳ ಅಂತ ಒಂದು ಶುರು ಮಾಡಿದ್ದಾರೆ ಬೆಂಗಳೂರಿನ JP ನಗರದಲ್ಲಿ. ಕಪ್ಪಣ್ಣ ಅಂಗಳ ಇದೆ, ಮೋಸ್ಟ್ ಆಕ್ಟಿವ್ ಅಂಗಳ ಅದು. ಕಲಾವಿದರನ್ನ ಬೆಳೆಸುವ ನಿಟ್ಟಿನಲ್ಲಿ, ಕಲೆಗೆ ಪೋಷಿಸುವಂಥ ನಿಟ್ಟಿನಲ್ಲಿ. Hats off to you sir ಆ ವಿಚಾರದ ಬಗ್ಗೆ. Please go ahead.
ಪ್ರತಿ ಎರಡನೇ ಶುಕ್ರವಾರ ಮತ್ತು ಎರಡನೇ ಶನಿವಾರ ಮೊದಲೇ ಕ್ಲಾಸಿಕಲ್ ಡ್ಯಾನ್ಸು, ಕ್ಲಾಸಿಕಲ್. ಹರೀಶ್ 85 ಪ್ರೋಗ್ರಾಮ್ ಆಗಿದೆ.
ಬಾ.
ಡೈಲಿ ಒಂದು ಸೆಷನ್ಗೆ ಇಬ್ಬರು ಡ್ಯಾನ್ಸರ್ ಡ್ಯಾನ್ಸ್ ಮಾಡ್ತಾರೆ, 1 hour 1 hour dance ಮಾಡ್ತಾರೆ.
ಹೌದು.
ಈ ಮ್ಯೂಸಿಕ್ಗೆ ಒಬ್ಬರು ಮಾಡ್ಬೋದು, ಅದು 76 ವಾರ ಆಗಿದೆ. Can you imagine? ಏನೋ ಅಯ್ಯೋ ಸರ್ಕಾರ ಕೊಡದಿದ್ರೆ ಹೇಗೆ ಮಾಡೋದು? ಯಾಕ್ರೀ ಸರ್ಕಾರ ಕೊಡಬೇಕು? ಯಾಕೆ ಸರ್ಕಾರ ಕೊಡಬೇಕು? ನೀವು ಅಷ್ಟು ಮಾಡೋಕ್ಕಾಗಲ್ಲ, ಒಂದು ಹರಿಕತೆ ಸ್ಪಾನ್ಸರ್ ಮಾಡೋಕ್ಕಾಗಲ್ವ, ಒಂದು ಭಜನೆ ಸ್ಪಾನ್ಸರ್ ಮಾಡೋಕ್ಕಾಗಲ್ವ? ಅಲ್ಲಿ ಸರ್ಕಾರದಲ್ಲ ಸಮಸ್ಯೆ, ಕೊಡಬೇಕಾದ ಯಾರು ಕೊಡಬೇಕೋ, ಯಾರು ಮಾಡ್ಬೋದು, ಅವ್ರು ಮಾಡದೇ ಇರೋ ಸಮಸ್ಯೆ.
ಆ ತುದಿಯ ಬೀದರ್, ಈ ತುದಿ ಚಾಮರಾಜನಗರ, ಈ ತುದಿ ಕರಾವಳಿ, ಈ ತುದಿಯಿಂದ ಕೋಲಾರ, ಈ ಎಲ್ಲ ದಿಕ್ಕುಗಳಲ್ಲೂ ಜನಪದಿಗರನ್ನ ಒಂದು ಕಡೆ ಸೇರಿಸಿ ಒಂದು ಮೊದಲ ಜನಪದದ ದೊಡ್ಡ ಉತ್ಸವ ಆಗಿದ್ರೆ, ಅಂದರೆ ಜನಪದದ ಪ್ರತಿ ಪ್ರಾಂತೀಯ ಮಟ್ಟದಲ್ಲಿ ಕಲಾವಿದರನ್ನ ಒಂದು ಪ್ಲ್ಯಾಟ್ಫಾರ್ಮಿಗೆ ಕರೆತರುವಂಥ ಹೆಗ್ಗಳಿಕೆ ಸಾಹೇಬರಿಗೆ ಕೊಡಬೇಕು ಸರ್.
ನೋಡಿ,
ಅದಂತೂ ಅದ್ಭುತ ಸರ್ ಅದು.
ಜನಪದದ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂದರೆ, ನನ್ನ ಮೊದಲ ಪ್ರಯತ್ನ, ಮೇಜರ್ ಪ್ರಯತ್ನ ಅವರ 1985 ಏಷ್ಯಾಡ್, ಅದಾದಮೇಲೆ ಹಾಗೇ ಇಲ್ಲ, ಡೆಲ್ಲಿ ಒಳಗಾಯಿತು.
ಪ್ಲೀಸ್. ಹ್ಞೂ ಹ್ಞೂ
ಒಟ್ಟು 7,500 ಜನ ಆರ್ಟಿಸ್ಟ್ ಇದ್ದರು ಕ್ಯಾಂಪಲ್ಲಿ, ಫ್ರಮ್ ಫೋಕ್ ಆರ್ಟಿಸ್ಟು.
ಅದು ಫೋಕ್ ಆರ್ಟಿಸ್ಟು. ಅಬ್ಬಾ,
ನಾನು 250 ಜನ ಆರ್ಟಿಸ್ಟ್ ಕರ್ಕೊಂಡೋಗಿ 85ರಲ್ಲಿ.
1985.
ಹಾಂ, ನನಗೆ ಎಷ್ಟು ವಯಸ್ಸು ಆವಾಗ ಅಂತಂದರೆ 31, 32, ಅಷ್ಟು, 48, 58 ಅಷ್ಟು
ನೀವು ಯಾವ ಮಟ್ಟದಲ್ಲಿ ನಿಮ್ಮ ಸಂಘಟನೆ ಇತ್ತು?
ಏನೋ ಇತ್ತು ಅಲ್ಲೇ. ಅಲ್ಲಿ ಎಂಥ ಸಿಸ್ಟಮಲ್ಲಿ ಕೆಲಸ ಮಾಡಿದೆ ಅಂದರೆ, ಎರಡನೇ ದಿನ ಮೇಜರ್ ಜನರಲ್ ನರೇಂದ್ರ ಸಿಂಗ್ ಅಂತ ಅಂದ್ಬಿಟ್ಟು ಕ್ಯಾಂಪ್ ಕಮಾಂಡೆಂಟು, ನಾವು ರಿಹರ್ಸಲ್ ಲೇಟ್ ಆಗೋದು, ಬಂದು ಏನೋ ಹಿಗ್ಗ ಮುಗ್ಗ ಬೈತಾನೆ ಇಂಗ್ಲೀಷಲ್ಲಿ, ಯಾರಿಗೂ ಕೇರ್ ಮಾಡಲ್ಲ.
ಹಾಂ
ನಾನು ಏನೋ ಸ್ಮಾರ್ಟ್ ಆಗ್ತೀನಿ ಅಂದ್ಬಿಟ್ಟು, ಇಲ್ಲ ಸರ್ ನೀವು ಹೇಳೋದಷ್ಟು ಒಪ್ಕೊಳ್ತೀನಿ, ಬಟ್ ನಾವು ಸೌತ್ ಇಂಡಿಯನ್ಸ್ಗೆ ಈ ಜಾನಪದ ಅನ್ನೋದು ಭಾಳ ಪವಿತ್ರವಾದ್ದು, ನಾವು ಅದನ್ನು ಒಂದು ಪೂಜೆ ಥರ ಮಾಡ್ತೀವಿ, ಸ್ನಾನ ಮಾಡಿಕೊಂಡು ನಾವು ಅಲ್ಲಿ ನಮಸ್ಕಾರ ಮಾಡಿದ್ರೆ ಆಚೆ ಬರೋಲ್ಲ, ಅದಕ್ಕೋಸ್ಕರ ಲೇಟ್ ಆಗ್ತಾಯಿದೆ. Oh, so you say that is the thing ಅಂತ.
ಸರ್, ನನಗೆ ಇಟಗಿ ಈರಣ್ಣನವರ ಒಂದು ಕವನದ ಸಾಲುಗಳು ಅಥವಾ ಚುಟುಕು, what ever we call, ಅದು ನನಗೆ ಬಹಳ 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 ತುಂಬ ಇಷ್ಟ. ಬಿಲ್ಲಿನಿಂದ ಹೊರಟ ಬಾಣ ನಾನು, ಆದರೂ ಗುರಿ ಸೇರಲಿಲ್ಲ. ಬಿಲ್ಲಿನಿಂದ ಹೊರಟ ಬಾಣ ನಾನು, ಆದರೂ ಗುರಿ ಸೇರಲಿಲ್ಲ. ನನ್ನದೇನಿದೆ ತಪ್ಪು ನೀವೇ ಹೇಳಿ, ಬಿಟ್ಟವನು ಗುರಿಕಾರನಲ್ಲ. ಇದು ಒಂದು ಬಾಣ ಹೇಳುತ್ತಂತೆ. ಅಂದರೆ ಬಾಣ ಗುರಿ ತಲುಪಬೇಕಾದ್ರೆ ಗುರಿಕಾರ ತುಂಬ ಶಾರ್ಪ್ ಇರಬೇಕು. ಅಂದರೆ ಯಾರು ಗುರುಸ್ಥಾನದಲ್ಲಿ ನಿಂತಿರ್ತಾರೋ ಅವರ ಕೈ ಕೆಳಗೆ ಕೆಲಸ ಮಾಡಿದ್ರೆ ಮಾತ್ರ ನೀನು ಗುರಿ ತಲುಪ್ತೀಯಾ ಅಂತ. ಸೊ ನಿಮ್ಮ ಗುರುಸ್ಥಾನದಲ್ಲಿ ನಾವು ಹೆಚ್ ನರಸಿಂಹಯ್ಯನ ನೆನಪಿಸ್ಕೋತೀವಿ, ಅಥವಾ ಮೇಕಪ್ ನಾಣಿಯವ್ರು ನೆನಪಿಸ್ಕೋತೀವಿ, ಅಥವಾ ನೀವು ಕೆಲಸ ಮಾಡಿದಂಥ ದಿಗ್ಗಜರು ನೀವು ಯಾವಾಗಲೂ ನೆನಪಿಸ್ಕೋತೀರಿ. ಅವರ ಪ್ರಭಾವ ನಿಮ್ಮ ಮೇಲೆ ಎಷ್ಟಿದೆ ಮತ್ತು ಅವರ ಪ್ರಭಾವ ರಂಗಭೂಮಿಯ ಮೇಲೆ ಮುಂದಿನ ಪೀಳಿಗೆಗೆ ಏನು ಹೇಳೋಕೆ ಬಯಸ್ತೀರಿ ಸರ್?
ಹೆಚ್ ನರಸಿಂಹಯ್ಯನವರು ನನಗೆ ಒಂಥರ ಮೆಂಟರ್ ಅಂತ ಇಂಗ್ಲೀಷ್ ಅಂತಾರೆ, ಕನ್ನಡದಲ್ಲಿ ಮಾರ್ಗದರ್ಶಕರು ಅಂತ ಇದೆ.
ಹೌದು, ಮಾರ್ಗದರ್ಶಕರು.
ಅಂದರೆ ಇದಲ್ಲ ಹೀಗೆ ಮಾಡು ಹೀಗೆ ಮಾಡು ಆ ಥರದ ಮೇಷ್ಟ್ರಲ್ಲ.
ಮತ್ತೆ
ಅವ್ರ ಜೊತೆ ಆಗಿದ್ದಿಷ್ಟೇ ಹರೀಶ್. PUC exam ತೊಗೊಳ್ಳೋಷ್ಟರೊಳಗೆ ನನಗೆ ಮನೆ ಸಮಸ್ಯೆಗಳು ತುಂಬ ಜಾಸ್ತಿ ಆಯಿತು.
ಹ್ಞೂ
ಅದು ವಿಚಿತ್ರವಾದ ಸಮಸ್ಯೆ, ಅದು ಹೇಳ್ಕೊಬೋದು ಪರವಾಗಿಲ್ಲ. ನಾನು ಓದ್ತಾ ಇದ್ದಿದ್ದು ನಮ್ಮ ಮನೆ ಮುಂದೆ ಒಂದು ಬೀದಿ ದೀಪ ಇತ್ತು.
ಹ್ಞೂ
ಸೊ ಸಾಯಂಕಾಲ ಬಂದು ಅಲ್ಲಿ ಕುಳಿತುಕೊಂಡ್ರೆ ರಾತ್ರಿ 12-1 ಗಂಟೆಗೆ ಆ ಬೀದಿ ದೀಪದಲ್ಲೇ ಅಲ್ಲೇ ಬೀದಿಯೊಳಗೆ ಕುಳಿತುಕೊಂಡು ಓದ್ತಾ ಇದ್ದೆ. ನಾನು PUC ಬರೋಷ್ಟರೊಳಗೆ ಬೀದಿ ದೀಪ ಇದೇನೋ ಕಾರಣಕ್ಕೋಸ್ಕರನೇ ಅದ್ರ ಕೆಳಗಡೆ ಒಂದು ಬೀದಿ ಕೊಳಾಯಿ ಹಾಕಿದ್ರು. ಈ ಬೀದಿ ಕೊಳ ಇದೆಯಲ್ಲ, ಅದು ಬೀದಿ ದೀಪದಷ್ಟು ಸೈಲೆಂಟ್ ಅಲ್ಲ. ಯಾಕೆಂದರೆ ಆ ನೀರೆಲ್ಲ ಬರೋದು ಸಾಮಾನ್ಯಕ್ಕೆ ಸಾಯಂಕಾಲ ಇರ್ತಾಯಿತ್ತು ಅಲ್ಲಿ. ಆ ಹೆಂಗಸರು ಬರೋದು, ಆಹಾ ಕನ್ನಡ ಎಷ್ಟು ಅದ್ಭುತ ಅಂತ ಗೊತ್ತಾಗಿತ್ತು. ಅವ್ರು ಬೀದಿ ಕಳಾಯಿಗೆ ಇಟ್ಕೊಂಡು ಒಬ್ಬರು ಮುಂದೆಲ್ಲ ಇನ್ನೊಬ್ಬರು ಮುಂದೆಲ್ಲ ಇಟ್ಕೊಂಡು ಆ ಪದಗಳು ಮತ್ತೊಂದು ಎಲ್ಲ ಬಂದು.
ಓ ಜಗಳ.
ಒಂದು ದಿವಸ ಅದೆಲ್ಲ ಪೊಲೀಸ್ನ ಅಣ್ಣ ಬನ್ನಣ್ಣ ಹೇಳಿ ಅಂತಂದ. ಯಾರೋ ಪೊಲೀಸ್ನ ಲಾಠಿ I I ಅಂತಂದ.
ಹಾಂ
ಅದು ಯಾವುದೋ ಹೆಂಗಸು ಇದೇನೋ ಪದ ಉಪಯೋಗಿಸೋದು, ವಾಪಸ್ ಹೊರಟೋದ. ಎಲ್ಲರ ಮುಂದೆ ಎಂಥ ಕಾಮೆಂಟ್ ಮಾಡಿದ್ಲು ಅಂದರೆ ಆ ಥರ. ನಾನು ಓದೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿದೆ. ಹೆಚ್ಚಿನ ಹತ್ರ ಹೋದೆ.
ಹ್ಞೂ
ಮೇಷ್ಟ್ರೆ ನನಗೊಂದು ಪರ್ಮಿಷನ್ ಏನು ಈ ಥರ ಮನೇಲಿ ಓದೋದು ಬಹಳ ಕಷ್ಟ ಇದೆ, ನಾನು ಇಲ್ಲೇ ಸಾಯಂಕಾಲ ಹೊತ್ತು ಬಂದು ಕ್ಲಾಸ್ ರೂಮಲ್ಲಿ ಓದ್ಕೊಂಡು ಇಲ್ಲೇ ಮಲಗಿ ಹೋಗ್ತೀನಿ ಅಂತ. ಬಾಪ ಅಂತಂದರು.
ಲಲಿತಮ್ಮನವ್ರ ಕಂಪ್ಲೇಂಟ್ ಇತ್ತ ಸರ್ ಅವಾಗ?
ಅವ್ರು ಹೇಳಿರ್ಬೇಕು, ಅವಳೇ ಮಾಡಿರ್ಬೇಕು, ನೀನು ಹೆಚ್ಚು ಅವಳು ಅಂತ.
ಹೇಳಿದ್ರು
ಆಮೇಲೆ ಈ ಥರ ಭಾಳ ಎಷ್ಟು ಕೇಳಿ ಯಾಕ್ರಿ ಒಬ್ಬರು ಹೆಚ್ಚಿನಂಥವ್ರು ನನಗೆ ಬಂದ್ಬಿಟ್ಟು ಬೇಡಪ್ಪ ಗುಂಡಾಕ್ ಬೇಡಪ್ಪ ಅಂತ ಹೇಳೋದಿಲ್ಲ ಪರ್ಸ್ನಲಾಗಿ, ಎಂಥ ದೊಡ್ಡ ವಿಷಯ ಅದು, ಹೇಳೋ ರೀತಿ ಇದೆಯಲ್ಲ.
ಅದು ಹೇಳೋ ರೀತಿ ಇದೆಯಲ್ಲ ಸರ್, ಅದು ಇಂಪಾರ್ಟೆಂಟ್.
ಹಾಂ, ಆ ಥರ ಮಾಡಿದ್ರು. ನಾನು ಹಾಳಾಗೋಗ್ಲಿ, ನಾನು ಯಾರಿಗೂ ಈ ಥರ ಮಾತು ಕೊಟ್ಟಿರಲಿಲ್ಲ, ಇವತ್ತು ನಿಮ್ಗೆ ಮಾತು ಕೊಟ್ಟಿದ್ದೀನಿ, ನಾನು ಗುಂಡಾಕಲ್ಲ ಇನ್ಮೇಲೆ ಅಂತ. ಮುನ್ನಪ್ಪ ಅಂತ ಬಿಡಲಿಲ್ಲ. ಮಾರನೇ ದಿವಸ ದಿನ ನನ್ನ ಹೆಂಡ್ತಿಗೆ ಫೋನ್ ಮಾಡೋದು, ಏನಮ್ಮ ಮನೆಗೆ ಬೇಗ ಬಂದಿದ್ರು, ಇಲ್ಲ ಮನೆಗೆ ಬಂದಿದ್ರಮ್ಮ, ಇನ್ನೇನೋ ವಾಸನೆಗೆ ಇಷ್ಟ ಇರಲಿಲ್ಲಮ್ಮ, ಹೀಗೆಲ್ಲ ಮಾಡಿ ನನಗೆ ಅದು ಜಾಸ್ತಿ ಆಯಿತು ಅಂತ ಅನಿಸ್ತು.
ಹಾಕಿದಾನ? ಓ ಬೇಗ ಬಂದಿದ್ದಾನಾ? ನೈಸ್.
That was too much ಅಂತ ಅಂದ್ಬಿಟ್ಟು. ಒಂದು ದಿವಸ ನಾನು ಚೌಡಯ್ಯನಲ್ಲಿ ಫಂಕ್ಷನ್ ಮುಗಿಸ್ಕೊಂಬಂದೆ, ಲಲಿತಾ ಇಲ್ಲಿ ಕಲಾಕ್ಷೇತ್ರದಲ್ಲಿ ಇರ್ತಾಳೆ ಅಂತ. ಹೆಚ್ಚನ್ನು ಅಲ್ಲೇ ಇದ್ದಾರೆ. ನಾನು ಬರ್ತೀನಿ, ಚೆನ್ನು ಲಲಿತಾ ಒಂದಷ್ಟು ಗುಂಪು ಬರ್ತಾಯಿದೆ, ಗುಡ್ ಮಾರ್ನಿಂಗ್, ಯಾವಾಗ ಸಿಕ್ಕಿದ್ರು ಗುಡ್ ಮಾರ್ನಿಂಗ್, ಅದು ಗುಡ್ ಮಾರ್ನಿಂಗ್ ಅಂತದು ಎಷ್ಟು ಬಂದರೂ ಗುಡ್ ಮಾರ್ನಿಂಗೆ, ಅದು ರಾತ್ರಿ 12 ಗಂಟೆಗೂ ಗುಡ್ ಮಾರ್ನಿಂಗೆ, ಅದು ಇಂಗ್ಲೀಷ್ ಅದೊಂದೇ ಉಪಯೋಗಿಸೋದವರು ಅದು ಅಂತ.
ಅಂದರೆ ಎಷ್ಟೊತ್ತಿಗೆ ಸಿಕ್ಕಿದ್ರು ಗುಡ್ ಮಾರ್ನಿಂಗೆ. ಓಕೆ. ಹಾಂ ಹಾಂ ಓಕೆ.
ಏನು ಅಂತಂದರೆ ನನಗೆ ಗುಡ್ ಮಾರ್ನಿಂಗ್ ಅಂದರು. ಎಲ್ಲರ ಮುಂದೆ ಹಿಂದೆ ಮುಂದೆ ನೋಡಿದೆ, ಮೇಷ್ಟ್ರೆ ಅದೇ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಇರಲಿ, ಅದೇನು ಮೇಷ್ಟ್ರೆ ನೀವು ಮಾಡೋದು ಅಂತ. ಏನಪ್ಪ ಅಂತಿದ್ರು. ನಾನು ಇಲ್ದಿರೋ ದಿನ ನನ್ನ ಹೆಂಡ್ತಿಗೆ ಫೋನ್ ಮಾಡ್ತೀನಿ.
ದಿನ ವಿಚಾರ್ಸಕ್ಕೆ ಫೋನ್ ಮಾಡ್ದೆ ಬಂದ ಅಂತ.
ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್.
ನಾನು ಕೇಳಿದ ರೀತಿ ಏನು ನಾನು ಇಲ್ಲದೆ ಇರೋಗ ದಿನ ನನ್ನ ಹೆಂಡ್ತಿಗೆ ಫೋನ್ ಮಾಡ್ತಿದ್ರಂತ, ಏನು ಮೇಷ್ಟ್ರೆ ಅಂದೆ.
ಫೋನ್ ಮಾಡಿದ್ರಂತೆ.
ಅಯ್ಯೋ ಭಗವಂತ. ನೆಕ್ಸ್ಟ್ ಡೇಯಿಂದ ಅದು ಕ್ಲೋಸ್,
ಓ, ಫೋನೇ ಮಾಡಿಲ್ಲ.
ಫೋನೇ ಮಾಡಲಿಲ್ಲ. ಅದು ಹೆಚ್ಚಿನ ಸಂಬಂಧ.
ಅಂದರೆ ಗುರು ಶಿಷ್ಯರ ಆ ಅವಿನಾಭಾವ ಸಂಬಂಧ ಆಗಿತ್ತು.
ಹಾಂ, ಆ ಥರ ಇತ್ತು. ಅವ್ರು ಎಷ್ಟು ಶಾರ್ಪ್ ಆಗಿದ್ದರು, ಎಷ್ಟು ಇದಾಗಿದ್ದರು ಅಂದರೆ, ಒಬ್ಬ ನಾರಾಯಣ ಅಂತ ಹಾಸ್ಟೆಲಲ್ಲಿದ್ದ,
ಹ್ಞೂ.
ಬೆಳ್ಳನೆ ಹುಡುಗ, ಪಂಚೆ ಉಟ್ಕೊಳ್ತಾ ಇದ್ದ. ಹೆಚ್ಚನ್ನಾಗೆ ಅವನು, ನಾನು ಭಾಳ ಪ್ರೀತಿ, ನಾನು ಅವರು ತುಂಬ ಕ್ಲೋಸ್ ಆದ, ಜೋಬು ಕೈ ಹಾಕೋದು, ಟೋಪಿ ಎತ್ಕೊಳ್ಳೋದು ಅದೆಲ್ಲ ಮಾಡ್ತಾ ಇರಲಿಲ್ಲ. ಅವನು ನಾರಾಯಣ ಮಾಡೋನು, ಹಲೋ ಮಿಸ್ಟರ್ HN ಅಂತ ಟೋಪಿ ಎತ್ಕೊಂಬಿಡ, ಅಯ್ಯೋ ಕೊಡ ಇಲ್ಲೇ ಅನ್ನೋರು, ಅಂದರೆ ಜೋಬಿಗೆ ಹಿಂಗೆ ಅದೆಲ್ಲ ಮಾಡ್ತಾರೆ. ಅಂದರೆ ಅವನು ತುಂಬ ಒಳ್ಳೆ ಹುಡುಗ, ಅದ್ರ ಬಗ್ಗೆ ಡೌಟೇ ಇಲ್ಲ. ನನಗೆ ಹೊಟ್ಟೆ ಕಿಚ್ಚು, ನಾನು ಫಸ್ಟೇ ಹೊರ್ತು ನಾನು ಸೆಕೆಂಡ್ ಆಗಬಾರ್ದು ಅಂತ. ಒಂದು ದಿವಸ ಒಂದು ಸುದ್ದಿ ಸಿಕ್ತು, ನಾರಾಯಣ ಇನ್ನೊಂದು ಇಬ್ಬರು ಹುಡುಗರು ಹುಡುಗಿರು ಅಲ್ಲೆಲ್ಲೋ NMHಲ್ಲಿ ಕಾಫಿ ತಿಂಡಿ ಕುಡಿ ಮಾಡ್ತಾಯಿದ್ದಂತ, ಹಾ ಡಿನ್ನರ್ ಇವತ್ತು ಅಂತ ಶೌಟ. ಮೇಷ್ಟ್ರೆ ಸುಮ್ಮನೆ ನಾರಾಯಣ ನಾರಾಯಣ ಅಂತ ತಲೆ ಮೇಲೆ ಕೂಡಿಸ್ಕೊಂಡಿದ್ದೆ, ಅವ್ನಿಗೆ ಗೊತ್ತಾ ಏನಪ್ಪ ಹೇಳ್ದಾಗೆಲ್ಲ ಆಯ್ತು. ಹೌದಾ, ಇಲ್ಲಿ ಪಾಪ ಇಲ್ಲೇ ನಿಂತ್ಕೊಪ್ಪ, ಇಲ್ಲೇ ನಿಂತ್ಕೊಪ್ಪ ನನ್ನ ಜೊತೆ ಇವತ್ತು ನಿಂತ್ಕೊಪ್ಪ ಅಂದರು. ಅವ್ನು ಬಂದ ಯಥಾ ಪ್ರಕಾರ ನಕ್ಕೊಂಡು ಎಲ್ಲ ಬರ್ತಿದ್ದ. ಬಂದು ಹತ್ರ ಬಂದಿದ ತಕ್ಷಣ ಗುಡ್ ಮಾರ್ನಿಂಗ್ what sir, ಇಲ್ಲೇ ನಿಂತ್ಬಿಟ್ಟಿದ್ದೀರಿ, ಏನು ವಾಚ್ಮ್ಯಾನ ಅಂತೇನೋ ಅನ್ಕೊಂಡ್ಬಂದ. ಏಯ್ ಸುಮ್ಮನೆ ನಿನ್ನ ತಲ ಹಟ್ಟೆ, ಏನೋ ನಿನಗೆ ಒಳ್ಳೆ ಹುಡುಗ ಆಗ ಈಗೇನೀಗ ಈಗಲೂ ಒಳ್ಳೆ ಹುಡುಗನೇ, ಏನು ತಪ್ಪು ಮಾಡಿ ಎಲ್ಲೋಗಿದ್ದೆ? NMHಗೆ ಹೋಗಿದ್ದೆ. ಅವರು ಸತ್ಯ ಹೇಳ್ತಾ ಇದ್ದಾನೆ. ಯಾರ ಜೊತೆ ಹೋಗಿದ್ದೆ? ನಾನು, ರಾಮು, ನಳಿನ. ಏನು ನಳಿನ ಎಲ್ಲ ಹೇಳ್ತಾ ಇದ್ದಾನೆ. ನಾಚಿಕೆ ಆಗಲ್ಲ, ಹೆಣ್ಮಕ್ಳ ಜೊತೆ ಯಾಕೆ ಹೋದೆ? ಅಯ್ಯೋ ಸರ್, ಅವರು ನನಗೆ ಸಿಸ್ಟರ್ ಥರ ಸರ್ ಅಂತಂದ. ಗೆದ್ಬಿಟ್ನಲ್ಲ ಇವಾಗ, ಸತ್ಯ ಅಷ್ಟು ಹೇಳಿದ್ದಾನೆ, ಒಂದು ಕಾರಣ ಕೊಟ್ಟಿದ್ದಾನೆ, ಇವಾಗ ಸರಿಯಾಗಿದೆಯಲ್ಲ ಅದು ಅಂತ ಅಂದ್ಬಿಟ್ಟು. ಏನು ನಿನ್ನ ತಲೆ, ನಿನ್ನ ಸಿಸ್ಟರು ಅಲ್ಲ, ನಿನ್ನ ಸಿಸ್ಟರ್ ಕರ್ಕೊಂಡು ಯಾವ ಥರ ಹೋಟ್ಲಿಗೆ ಹೋಗಿದ್ದೀಯ?
ಓಕೆ, ಹಂಗೆ. ಹಾಂ ಹಾಂ.
ಬೈದರು ಬೈದರು. ಏನಂದರೆ ಫಸ್ಟು ನಿನ್ನ ಸಿಸ್ಟರ್ ಕರ್ಕೊಂಡು ಹೋಟೆಲ್ಗೆ ಹೋಗು, ಆಮೇಲೆ ಪಕ್ಕದ ಮನೆಯವ್ರ ಸಿಸ್ಟರ್ಗೆ ಹೋಗು ಅಂತ.
ಆಮೇಲೆ ಬೇರೆ.
ಅಯೋಗ್ಯ. ಅವನ ಮುಖ ಇಷ್ಟ ಆಗೋಯ್ತು ನನ್ನ ಮುಂದೆ ಪಾಪ ಅವನು.